ನಮಸ್ಕಾರ ಸ್ನೇಹಿತರೆ, Alemari Kathegalu YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಈ ವ್ಲಾಗ್ ಮಕರ ಸಂಕ್ರಾಂತಿದಾಗಿರುತ್ತೆ. ಸ್ವಲ್ಪ ಕೆಲಸ ಇರೋದ್ರಿಂದ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಿಮಗೂ ಮತ್ತು ನಿಮ್ಮ ಕುಟುಂಬದವರಿಗೆ Makara Sankranti ಹಬ್ಬದ ಶುಭಾಶಯಗಳು. ಇವತ್ತಿನ ವ್ಲಾಗ್ನಲ್ಲಿ ನಮ್ಮ ಮನೆಯಲ್ಲಿ ಮತ್ತು ನಮ್ಮ ಹಳ್ಳಿಯಲ್ಲಿ ಯಾವ ರೀತಿ Makara Sankranti ಹಬ್ಬನ ಆಚರಿಸ್ತೀವಿ ಅಂತ ನೋಡೋಣ ಬನ್ನಿ. ನಾನು ಎದ್ದೇಳೋ ಅಷ್ಟರಲ್ಲಿ ಬೆಳಗ್ಗೆ 6 ಗಂಟೆ ಆಗಿತ್ತು. ಫುಲ್ ಮಂಜು ಮತ್ತು ತುಂಬ ಚಳಿ ಆಗ್ತಿತ್ತು. ಸೂರ್ಯ ಬಂದಿದ್ರು ಕೂಡ ಕಾಣಿಸ್ತಾನೆ ಇರಲಿಲ್ಲ. ಸರಿ, ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಹೊರಗಡೆ ಕಸ ಗುಡಿಸಿ ರಂಗೋಲಿ ಹಾಕಿದೆ. ಇವತ್ತು ಹಬ್ಬ ಆಗಿರೋ ಕಾರಣದಿಂದ ನಮ್ಮ ಪಿಳ್ಳೆಗಳೆಲ್ಲ ಬೆಳಗ್ಗೆ ಬೇಗ ಎದ್ದು ಬಂದ್ಬಿಟ್ಟಿದ್ವು. ರಂಗೋಲಿ ಹಾಕಿದ್ಮೇಲೆ ನಮ್ಮ ಮಾವ ಹಸು ತೊಳಿತಾ ಇದ್ರು. ನಾನು ಸ್ವಲ್ಪ ಹೆಲ್ಪ್ ಮಾಡಿದೆ. ಮತ್ತು ನಮ್ಮ ಅತ್ತೆ ಅವರೆಲ್ಲ ಹೂ ಕೋಸ್ತಿದ್ರು. ನಾನು ಅದನ್ನು ಎತ್ಕೊಂಡೋಗಿ ಬಾಗಿಲಿಗೆ ಮತ್ತು ದೇವ್ರ ಮನೆಗೆ ಹಾಕ್ತಾ ಇದ್ದೆ. ಇನ್ನೊಂದು ಕಡೆ ನಮ್ಮ ತಾತ ಮತ್ತು ನನ್ನ ತಂಗಿ ಅವರೆಕಾಳು ಇದುಕ್ತಾ ಇದ್ರು. ನಮ್ಮಕ್ಕ ಗೆಣಸು, ಅವರೆಕಾಳು, ಕಡಲೆಕಾಯಿನ ಬೇಯಿಸ್ತಾ ಇದ್ರು. ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಬ್ಯುಸಿಯಾಗಿದ್ದರು. ಹಾಗೆ ಅದನ್ನೊಂದು ಫೋಟೋ ತಗೊಂಡು ದನಕರುಗಳ ಹತ್ರ ತೇವ ಹಾರಿರುತ್ತೆ ಅಂದ್ಬಿಟ್ಟು ಬಂದೆ. ಎಮ್ಮೆ ಕೊಂಬುಗಳಿಗೆ ಕೆಮ್ಮಣ್ಣು ಮತ್ತು ಸುದ್ದ ಉಜ್ಜಿ ಅರಿಶಿನ ಕುಂಕುಮ ಇಟ್ಟು ಹಂಗೆ ಹಸುಗಳ ಕಾಲಿಗೆ ಮತ್ತು ಹಣೆಗೆ ಅರಿಶಿನ ಕುಂಕುಮ ಹೂವಿನ ಹಾರ ಹಾಕಿದ್ರಿ. ಬಾಳೆಹಣ್ಣು ಕೊಟ್ವಿ. ನಮ್ಮ ಪುಟಾಣಿ ಕರುಗಳ ಹತ್ರ ಬಂದ್ವಿ. ಇದ್ರ ಹೆಸರು ಕೆಂಚ.
ನೋಡ ನೋಡ.
ಎಷ್ಟು ಚಂದ ಅಲ್ಲ?
ನೋಡೋಕ್ಕೆ ಎಷ್ಟು ಮುದ್ದಾಗಿದೆ ಅಲ್ವಾ? ಆದರೆ ಅಷ್ಟೇ ತರಳೆ ಸಹ ಇದೆ. ನೋಡಿ, ಅರ್ಶಿನ ಕುಂಕುಮ ಇಟ್ಕೊಳ್ಳೋಕ್ಕೂ ಎಷ್ಟು ಹಠ ಮಾಡ್ತಾ ಇದೆ ಅಂತ. ಹಂಗೋ ಹಿಂಗೋ ಹಾರ ಹಾಕಿ ಅರ್ಶಿನ ಕುಂಕುಮ ಇಟ್ಟು ಹಣ್ಣು ಕೊಟ್ವಿ. ಮತ್ತು ಇದ್ರ ಹೆಸರು ಕರಿಯ. ಇದು ಕೆಂಚ ಥರ ಹಠ ಏನಿಲ್ಲ, ತುಂಬ ಸೈಲೆಂಟ್. ನೋಡಿ ಎಷ್ಟು ಚೆನ್ನಾಗಿ ಅರ್ಶಿನ ಕುಂಕುಮ ಇಟ್ಸ್ಕೊಳ್ತಿದೆ ಅಂತ. ಇದಕ್ಕೂ ಹಾರ ಹಾಕಿ ಹಣ್ಣು ಕೊಟ್ವಿ. ಮತ್ತು ದನದ ಮನೆ ಹತ್ರ ಬಂದ್ವಿ. ದನದ ಮನೆ ಬಾಗಿಲಿಗೆ ಹೂವಾರ ಹಾಕ್ತಿದ್ರೆ ನನ್ನ ತಮ್ಮ ನೋಡಿ ಹೂವಾರನ ಯಾವ ರೀತಿ ಕಿರೀಟ ಥರ ಇಟ್ಕೊಂಡಿದ್ದಾನೆ ಅಂತ. ನಮ್ಮಕ್ಕ ಪೂಜೆ ಮಾಡ್ತಿದ್ರು. ನಮ್ಮ ಅಕ್ಕಗೆ ನಮ್ಮ ಅತ್ತೆ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ರು.
ತುಂಬ ಹೊಟ್ಟೆ ಹಸಿತಾ ಇತ್ತು, ಅದಕ್ಕೆ ಒಂದು ದೋಸೆ ಹಾಕ್ಕೊಂಡು ತಿಂತಾ ಇದ್ದೆ. ತಿಂದು ಮುಗಿಸೋ ಅಷ್ಟರಲ್ಲಿ ನಮ್ಮ ತಮ್ಮ ಬಂದ. ಅಕ್ಕ ಪಂಚ್ ಕಟ್ತಿದ್ದಾರೆ ಬಾ ಅಂತ ಹೇಳ್ದ. ನಾನು ಅವನ ಜೊತೆ ಹೋದೆ. ನೋಡಿದರೆ ಅಲ್ಲಿ ಪಂಚ್ ಕಟ್ತಾಯಿದ್ರು. ಇದನ್ನು ನಮ್ಮ ಕಡೆ ಪಂಜು ಅಂತ ಕರೀತಾರೆ, ನಿಮ್ಮ ಕಡೆ ಏನು ಹೇಳ್ತಾರೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದು ಯಾವ ರೀತಿ ತಿರುಗಿಸ್ತಾರೆ ಅಂತ ಈ ವಿಡಿಯೋ ಕೊನೆಯಲ್ಲಿ ಇದೆ, ಮಿಸ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ. ನಾನು ಹಂಗೋಗಿ ಹಿಂಗೆ ಬರೋ ಅಷ್ಟರಲ್ಲಿ ನಮ್ಮ ಅಕ್ಕ ಪೂಜೆ ಮಾಡ್ತಾಯಿದ್ರು. ನನ್ನ ತಮ್ಮ ಫೋಟೋಗೆ ಫೋಸ್ ಕೊಡಬೇಕು ಅಂತಲೇ ಹೋಗಿ ಮಸ್ತಾಗಿರೋ ಬಟ್ಟೆ ಹಾಕ್ಕೊಂಡು ಬಂದ್ಬಿಟ್ಟ. ಎಲ್ಲಿ ಮುಂದೆ ಇರೋ ಎರಡು ಹಲ್ಲು ಕಾಣಿಸ್ಬಿಡುತ್ತೆ ಅಂತ ಬಾಯಿ ಮುಚ್ಕೊಬಿಟ್ಟ. ಕಿಸಿಯೋದು ನೋಡಿ ಯಾವ ರೀತಿ ಕಿಸಿತಾನೆ ಅಂತ. ನೆಕ್ಸ್ಟ್ ನಮ್ಮ ಅಕ್ಕ ಎಳ್ಳು ಬೆಲ್ಲ ಕೊಡ್ತಾಯಿದ್ರು. ಮೇಯ್ನಾಗಿ ಸಂಕ್ರಾಂತಿ ಅಂದ್ರೇ ಎಳ್ಳು ಬೆಲ್ಲ. ದೊಡ್ಡವರು ಹೇಳ್ತಾ ಇದ್ರು ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ. ಅದಕ್ಕೆ ನಾವು ಸ್ವಲ್ಪ ತಿಂದು ಹಾಗೆ ನಮ್ಮ ಎತ್ತುಗಳಿಗೆ ಡೆಕೋರೇಟ್ ಮಾಡೋಕ್ಕೆ ಹೋದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ, ನೋಡೋಕ್ಕೆ ಕಣ್ಣು ಸಾಲ್ತಿಲ್ಲ. ಮೇಯ್ನಾಗಿ ಸಂಕ್ರಾಂತಿ ಅಂದ್ರೇ ದನಕರುಗಳ ಹಬ್ಬ. ಅದಕ್ಕೆ ಎಲ್ಲವನ್ನು ತೊಳೆದು ಅವುಗಳಿಗೆ ಪೂಜೆ ಮಾಡಿದ್ವಿ. ಇನ್ನು ಇಲ್ಲಿರೋ ಎತ್ತುಗಳನ್ನ ನೋಡಿಕೊಂಡು ಬರೋ ಅಷ್ಟರೊಳಗಡೆ 4 ಗಂಟೆ ಆಗಿತ್ತು. ಅಲ್ಲಿಂದ ನಾವು ನಮ್ಮೂರಲ್ಲಿ ಒಂದು ದೊಡ್ಡ ಆಲದ ಮರ ಇದೆ, ಅಲ್ಲಿ ಬೆಂಕಿ ಹಾಕ್ತಾರೆ ಅಂತ ಗೊತ್ತಾಗಿ ನಾನು ನಮ್ಮ ಪಿಳ್ಳೆಗಳ ಗ್ಯಾಂಗ್ ಜೊತೆ ಹೋದೆ. ಅಲ್ಲಿ ನಮ್ಮ ಪಿಳ್ಳೆಗಳು ನೋಡಿ ಯಾವ ರೀತಿ ಆಟ ಆಡ್ತಾ ಇದ್ದಾರೆ ಅಂತ. ಇದನ್ನೆಲ್ಲ ನೋಡ್ತಾ ಇದ್ದರೆ ನನಗೆ ನನ್ನ ಚೈಲ್ಡ್ಹುಡ್ ನೆನಪಾಗೋಯ್ತು. ಇದೇ ಥರ ನಾವು ಭಯಂಕರ ಆಟ ಆಡ್ತಿದ್ವಿ. ಇದೆಲ್ಲ ನೆನೆಸ್ಕೊತಾ ಇದ್ರೆ ಈಗಲೂ ಒಂದ್ಸರಿ ಮತ್ತೆ ಚೈಲ್ಡ್ಹುಡ್ಗೆ ಹೋಗಿ ಬರೋಣ ಅನಿಸುತ್ತೆ. ಅಷ್ಟರಲ್ಲಿ ಬೆಂಕಿ ಹಾಕೋಕ್ಕೆ ರೆಡಿ ಮಾಡ್ತಾಯಿದ್ರು. ಅಲ್ಲಿಗೆ ಹೋದ್ವಿ. ನಮ್ಮ ಕಡೆ ಬೆಂಕಿಯಲ್ಲಿ ಕೋಳಿ ಮತ್ತು ಮೊಟ್ಟೆನ ಎಲ್ಲ ಬೆಂಕಿ ಒಳಗಡೆ ಹಾಕ್ತಾರೆ. ನೋಡಿ ಕೋಳಿಗೆ ಹೇಗೆ ಉಪ್ಪು ಖಾರ ಹಾಕ್ತಿದ್ದಾರೆ ಅಂತ. ನೆಕ್ಸ್ಟ್ ಇದನ್ನು ಬೆಂಕಿಯಲ್ಲಿ ಹಾಕ್ಬಿಡ್ತಾರೆ, ತಿನ್ನೋರು ತಿನ್ಬೋದು. ಇದನ್ನೆಲ್ಲ ನೋಡಿಕೊಂಡು ಮನೆ ಹತ್ರ ಬರೋಷ್ಟರಲ್ಲಿ 6 ಗಂಟೆ ಆಗಿತ್ತು. 7 ಗಂಟೆಗೆ ಪಂಜು ತಿರುಗಿಸ್ತಾರೆ ಅಂತ ಹೇಳಿದರು. ಅಲ್ಲಿಗೆ ಹೋಗಬೇಕು ಅಂದ್ಬಿಟ್ಟು ಬೇಗ ಬೇಗ ರಂಗೋಲಿ ಹಾಕಿ ಪೂಜೆ ಮಾಡಿಬಿಟ್ಟೆ. ಹಂಗೋ ಹಿಂಗೋ 7 ಗಂಟೆ ಹಾಗೆ ಹೋಗಿತ್ತು. ನಮ್ಮ ಫ್ಯಾಮಿಲಿನ ಜೊತೆ ಕರ್ಕೊಂಡು ಪಂಜು ತಿರುಗಿಸೋ ಜಾಗಕ್ಕೆ ಹೋದೆ. ಅಲ್ಲಿ ನೋಡಿದ್ರೆ ಆಲ್ರೆಡಿ ಸ್ಟಾರ್ಟ್ ಮಾಡಿಬಿಟ್ಟಿದ್ರು.
ಅದನ್ನು ಕೊನೆವರೆಗೂ ನೋಡಿಕೊಂಡು ಮನೆಗೆ ಬಂದ್ವಿ. ಹಾಗೆ ಫ್ಯಾಮಿಲಿ ಜೊತೆ ಸ್ವಲ್ಪ ಟೈಮ್ ಕಳೆದು ಊಟ ಮಾಡಿ ಮಲಗೋ ಅಷ್ಟರೊಳಗಡೆ 11 ಗಂಟೆ ಆಗಿತ್ತು.
ಅಷ್ಟೇ.
ಸೊ ಇದಾಗಿತ್ತು ನಮ್ಮ ಸಂಕ್ರಾಂತಿ ಹಬ್ಬದ ವ್ಲಾಗ್. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಊರಲ್ಲಿ ಯಾವ ಥರ ಈ ಸಂಕ್ರಾಂತಿ ಹಬ್ಬನ ಆಚರಿಸ್ತಾರೆ ಅಂತ ಕಮೆಂಟ್ ಮಾಡಿ ತಿಳಿಸಿ.
Leave a comment down below.
ಸಿಗುವ ಮತ್ತೆ, ಧನ್ಯವಾದಗಳು.